ನಮ್ಮ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ ಎರಡನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಪ್ರಯುಕ್ತ ದಿನಾಂಕ 25/4/2025ರಂದು ಮೈಸೂರು ನಗರದ ಮೈಸೂರು ಮಹಾರಾಜ ಮೈದಾನದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದ ಅಂಗವಾಗಿ ಯಾರಾದರೂ ವಧುವರರು, ಅಂದರೆ ಹೆಣ್ಮಕ್ಳು ಗಂಡ್ಮಕ್ಳು ಇದ್ದರೆ ನಮ್ಮ ವೇದಿಕೆ ಮುಖಾಂತರ ತಮ್ಮಗಳ ಹೆಸರನ್ನು ನೋಂದಾಯಿಸಿಕೊಂಡು ಈ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಜೀವನವನ್ನು ರೂಪಿಸ್ಕೋಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಠಾಧೀಶರು, ಗಣ್ಯಾತಿ ಗಣ್ಯರು ಮತ್ತು ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರುಗಳು, ಶಾಸಕರುಗಳು, ಸಂಘ ಸಂಸ್ಥೆಗಳ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಅವರ ಸಲಹೆ, ಸಹಕಾರ, ಮಾರ್ಗದರ್ಶನದ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕಾದ್ರೆ ನಮ್ಮ ಜನಸಾಮಾನ್ಯರ ಸಹಕಾರ ಮತ್ತು ಪತ್ರಿಕಾ ಮಾಧ್ಯಮದವರ ಸಹಕಾರವೂ ಕೂಡ ಅವಶ್ಯಕತೆ ಇರ್ತದೆ. ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ನಮಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಲು ಸಹಾಯ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ನಮಗೆ ನಮ್ಮ ಜೊತೆ ಸಹಕರಿಸಿ ಅಂತೇಳಿ ತಮ್ಮಲ್ಲಿ ನಮ್ಮ ವೇದಿಕೆ ಮುಖಾಂತರ ವಿನಂತಿ ಮಾಡ್ತೀವಿ.
ಸರ್, ಏನಾದರೂ ಇಂಥ ಜಾತಿಗೆ ಸೀಮಿತ ಇದೆಯಾ ಸರ್, ಅಥವಾ ಎಲ್ಲ ಜಾತಿಯವರು ಬರ್ಬೋದು ಸರ್?
ಈ ಕಾರ್ಯಕ್ರಮದಲ್ಲಿ ಅಂತರ್ಜಾತಿ ವಿವಾಹ ಕಾರ್ಯಕ್ರಮಕ್ಕೂ ಅವಕಾಶ ಇದೆ. ಅವರು ಕೂಡ ಬಂದು ತಮ್ಮ ಹೆಸರನ್ನು ನೋಂದಾಯಿಸ್ಕೋಬೋದು. ಮತ್ತು ಈ ಕಾರ್ಯಕ್ರಮದಲ್ಲಿ ಮದುವೆ ಆಗುವಂಥ ಹೆಣ್ಮಕ್ಳಿಗೆ ತಾಳಿ ಭಾಗ್ಯ ಇರುತ್ತೆ. ನಮ್ಮ ಸಂಪ್ರದಾಯ ಪ್ರಕಾರ ಸಮವಸ್ತ್ರನೂ ಕೂಡ ಇರುತ್ತೆ. ಗಂಡಿಗೂ ಕೂಡ ನಮ್ಮ ಸಂಪ್ರದಾಯ ಪ್ರಕಾರ ಸಮವಸ್ತ್ರ ಇರುತ್ತೆ. ಇವುಗಳನ್ನ ಕೊಟ್ಟು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮದುವೆ ಮಾಡಿಕೊಟ್ಟು ಅವ್ರ ಜೀವನ ಯಶಸ್ವಿಯಾಗಲಿ, ಅವ್ರ ಜೀವನ ಸುರಕ್ಷಿತವಾಗಲಿ ಅಂತಂತೇಳಿ ಆಲೋಚನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ
ನಮ್ಮ ರಾಜ್ಯ ಇಂದ ವೇದಿಕೆಯಿಂದ ನಾವು ಏನೋ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮನ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಾವು ಚಾಲನೆ ಕೊಟ್ಟಿದ್ದೀವಿ.
ಈಗ ಸುಮಾರು ಒಂದು 15 ಜೋಡಿಗಳು ಒಂದು ನೋಂದಣಿಗಳು ಆಗಿದೆ. ಈಗ ನಮಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಪ್ರಚಾರ ಮಾಡಬೇಕು, ನೋಂದಣಿ ಮಾಡಬೇಕಂದ್ರೆ ಪ್ರಚಾರ ಮಾಡಬೇಕು. ಈಗಾಗಲೇ ನಾವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಈ ಒಂದು ಪ್ರಚಾರ ಮಾಡಬೇಕು ಅಂತಂತೇಳಿ ಈಗ ಮಾಡ್ತಾಯಿದ್ದೀವಿ. ಈಗ ನಮಗೆ ನಾವಲ್ಲಿ ನಂಬರ್ ಕೊಟ್ಟಿದ್ದೀವಿ, ಯಾರನ್ನ ಸಂಪರ್ಕ ಮಾಡಬೇಕು, ಯಾವ ನಂಬರ್ಗೆ ಸಂಪರ್ಕ ಮಾಡಬೇಕು, ಮತ್ತು ನಮ್ಮ ಒಂದು ವೇದಿಕೆಯ ಒಂದು ಷರತ್ತುಗಳೇನು, ಆ ಷರತ್ತಿಗೆ ಒಳಪಟ್ಟಂಗೆ ಎಲ್ಲ ಒಂದು ಜೋಡಿಗಳನ್ನ ಕೂಡ ನಾವು ಒಂದು ಮಾಹಿತಿಗಳನ್ನ ತಗೊಂಡು ಈ ಮುಂದಿನ ತಿಂಗಳು ಅಂದರೆ ಏಪ್ರಿಲ್ 25ನೇ ತಾರೀಕು ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತಂತೇಳಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಒಂದು ಡೇಟ್ನ ನಿಗದಿ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಅವರೆಲ್ಲರನ್ನೂ ಈಗ ನಮಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಸಚಿವರುಗಳು ಮತ್ತು ಶಾಸಕರುಗಳು ಎಲ್ಲ ಒಂದು ಗಣ್ಯರನ್ನ ಮತ್ತು ಇವರ ಪ್ರಗತಿಪರ ಚಿಂತಕರನ್ನ ಎಲ್ಲರನ್ನು ಭೇಟಿ ಮಾಡಿ ಈಗಾಗಲೇ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದೀವಿ. ಆ ನಿಟ್ಟಲ್ಲಿ ನಾವು ಇವತ್ತೊಂದು ಕಾರ್ಯಕ್ರಮನ ಮಾಡಬೇಕು ಅಂತಂತೇಳಿ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ಭಾಗ್ಯ ಮೇಡಮ್ ಅವರು ಮತ್ತು ನಮ್ಮ ಎಲ್ಲರ ಒಂದು ಸಹಕಾರ ಅಂತೂ ತುಂಬ ಚೆನ್ನಾಗೇ ಕೊಡ್ತಾಯಿದ್ದಾರೆ.
ಸರ್, ನಿಮ್ಮ ಒಂದು ಈ ಸಮಾವೇಶದಲ್ಲಿ ಎಷ್ಟು ಜೋಡಿಗಳಿಗೆ ಮದುವೆ ಮಾಡಿಸೋ ಪ್ಲಾನ್ ಇದೆ ಸರ್?
ಸರ್, ಈಗ ಆಗಲೇ ನಾವು 101 ಜೋಡಿಗಳಿಗೆ ಮದುವೆ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀವಿ.
ಎಷ್ಟು ಬಂದರೂ ಅವಕಾಶ ಇದೆ.
ಬಟ್ ಅದ್ರ ಮೇಲೆ ಜಾಸ್ತಿ ಬಂದ್ರೂ ತೊಂದರೆ ಇಲ್ಲ, ಮಾಡ್ಬೋದು. 110 ಆಗ್ಬೋದು, 150 ಆಗ್ಬೋದು, ಎಷ್ಟು ಬಂದರೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್.
ಇನ್ನೊಂದು ಸರ್ ದಿನಾಂಕ ಹೇಳಿ ಸರ್, ಯಾವತ್ತು?
ಸರ್, ಏಪ್ರಿಲು 25, 2025ನೇ ತಾರೀಕು,
25.
ಎಲ್ಲಿ ಸರ್ ನಡೆಯೋದು?
ಮೈಸೂರು ಮಹಾರಾಜ ಮೈದಾನ, ಮಹಾರಾಜ ಮೈದಾನ.
ಮೈಸೂರಿನ ಮಹಾರಾಜ ಗ್ರೌಂಡು ಅಲ್ಲಿ ಮಾಡ್ತಾಯಿದ್ದೀವಿ.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾಗ್ಯ ಅಂತ. ಈ ಮದುವೆ ಕಾರ್ಯಕ್ರಮಗಳು ಉಚಿತ ಸಾಮೂಹಿಕ ವಿವಾಹಗಳನ್ನ ಹಮ್ಮಿಕೊಂಡಿರೋಂಥದ್ದು ಈ ಸಂಘಟನೆಯಿಂದ ರಾಜ್ಯಾಧ್ಯಕ್ಷರವರೆಗೆ ಎಲ್ಲ ಸಹಕಾರದೊಂದಿಗೆ ಈಗ ಎಲ್ಲ ಕಡೆಯೂ ಎಲ್ಲ ವಿಧ ವಿಧಗಳಾಗಿ ವಾರ್ಷಿಕೋತ್ಸವಗಳನ್ನ ವಿಧವೆಯರಿಗಾಗಿರ್ಬೋದು ಅಥವಾ ಬೇರೆ ಉನ್ನತ ಶಿಕ್ಷಣದಿಂದ ಉತ್ತೀರ್ಣರಾಗಿರುವಂಥವ್ರಿಗೆ ಪಟ್ಟಣ ಅವಾರ್ಡ್ ಕೊಡೋದಾಗಿರ್ಬೋದು, ಆ ಥರ ಒಂದೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹೋಗ್ತಾರಂಥದ್ದಲ್ಲಿ ಸಹಜವಾಗಿ ಕಾಣುತ್ತದೆ. ಯಾಕಂದರೆ ವಯಸ್ಸಾಗಿರೋರಿಗೆ ಕಂಬಳಿ ಕೊಡೋದು ಸಹಜ, ಅವ್ರಿಗೆ ಬಟ್ಟೆ ಕೊಡೋದು ಸಹಜ, ಊಟ ಹಾಕೋದು ಸಹಜ. ನಮ್ಮ ವೇದಿಕೆ ಇದೆ ರಿವರ್ ಏನು 2 ವರ್ಷ ಆಗೋಯ್ತು, 3ನೇ ವರ್ಷಕ್ಕೆ ಅಂತೇಳಿ ಸತತವಾಗಿ ಹೇಳುವಂಥದ್ದು ಒಂಥರ. ಆದರೆ ಇವರು ನಮ್ಮ ಅಧ್ಯಕ್ಷರು ಉನ್ನತವಾಗಿ ಯೋಚನೆ ಮಾಡಿ ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಕಲ್ಯಾಣೋತ್ಸವಗಳನ್ನ ಹಮ್ಮಿಕೊಂಡಿರೋದ್ರು ನಮಗೆ ಧನ್ಯವಾದಗಳು ಹೇಳ್ತಾ ತುಂಬ ಖುಷಿ ಪಡೋಂಥ ವಿಷಯ. ಇಲ್ಲಿ ಸಹಸ್ರಾರು ಜನಗಳು ದಯವಿಟ್ಟು ಎಲ್ಲರೂ ಬಂದು ಅವರವರ ಲಿಮಿಟ್ ಅಂತ ಏನಿಲ್ಲ, ಇಲ್ಲಿ ಎಲ್ಲರಿಗೂ ಕೂಡ ಇದು ಅವಕಾಶ ಇದೆ, ಸೌದಾವಕಾಶ. ಈ ವೇದಿಕೆನ ಹಂಚ್ಕೊಳ್ಳಿ ಅಂತೇಳಿ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಸಹಸ್ರಾರು ಜನಗಳಲ್ಲಿ ಬಂದು ಇಲ್ಲಿ ಕೂಡಬೇಕಾಗಿ ವಿನಂತಿಸ್ಕೊತಿದ್ದೀನಿ.
ಏನು ಯಾವ ವಿಷಯಕ್ಕೆ ಕೂಡಬೇಕು
ಮದುವೆ ವಿಷಯ, ಕಲ್ಯಾಣೋತ್ಸವ.
ಅದನ್ನು ಹೇಳಿ ಸ್ವಲ್ಪ.
ಕಲ್ಯಾಣ ಕಾರ್ಯಕ್ರಮ.
ಉಚಿತ ವಿವಾಹಗಳಿಗೆ ಮಾಡಿರೋದು ವಾರ್ಷಿಕೋತ್ಸವದ ಉಚಿತ ವಿವಾಹಗಳು ಹಮ್ಮಿಕೊಂಡಿದ್ದೀರಲ್ವ, ಆ ವಿಷಯ.
ಉಚಿತ ಸಾಮೂಹಿಕ ವಿವಾಹ.
ವಿವಾಹ.
ಹ್ಞೂ, ಬಿಡಿ.